B T R news ಕರ್ನಾಟಕಕ್ಕೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಸಮಾಜ ಸೇವಕರು, ಕೋಲಾರ. ಸ್ನೇಹಿತರೆ, ಇವಾಗ ಒಂದು ರಾಜ್ಕುಮಾರ್, ಪುನೀತ್ ರಾಜ್ಕುಮಾರನ್ನು ನೆನೆಸಿಕೊಂಡು ಹಾಡಿರುವ ಹಾಡಿರಬಹುದು ಇದು. ಈ ಹಾಡನ್ನು ನಾನು ಹಾಡುತ್ತೇನೆ, ಕೊನೆಯವರೆಗೂ ನೋಡಿ. ಇಷ್ಟವಾಗಿದ್ದರೆ ನಮ್ಮ chanel Subscribe ಮಾಡಿ ಮತ್ತು ಈ ಹಾಡನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ಳುತ್ತೇನೆ. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಆಧಾರ ನೀನೆಂದು ಲೋಕ ನಂಬಿದೆ, ಈ ಲೋಕ ನಂಬಿದೆ. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಆಧಾರ ನೀನೆಂದು ಲೋಕ ನಂಬಿದೆ, ಈ ಲೋಕ ನಂಬಿದೆ. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ತಾಯಿ ಹಾಲು ವಿಷದ ಹಾಗೆ ನ್ಯಾಯವೆಲ್ಲಿದೆ, ಕಾಮಧೇನು ಸಾವು ತರಲು ಎಲ್ಲಿ ರಕ್ಷಣೆ. ತಾಯಿ ಹಾಲು ವಿಷದ ಹಾಗೆ ನ್ಯಾಯವೆಲ್ಲಿದೆ, ಕಾಮಧೇನು ಸಾವು ತರಲು ಎಲ್ಲಿ ರಕ್ಷಣೆ. ಯಾವ ಪಾಪಕ್ಕೆ ಸಾವು ಕಾಣೆಯ, ಪರಮಾತ್ಮ ನ್ಯಾಯ ಬೇಡವೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಆಧಾರ ನೀನೆಂದು ಲೋಕ ನಂಬಿದೆ, ಈ ಲೋಕ ನಂಬಿದೆ. ಸೇವೆಗಾಗಿ ಕಾದ ಹೂವು ಕಸವ ಸೇರಿದೆ, ಬಾಳಿನಾಸೆ ಚಿಗುರಿನಲ್ಲಿ ಬಾಡಿ ಹೋಗಿದೆ. ಸೇವೆಗಾಗಿ ಕಾದ ಹೂವು ಕಸವ ಸೇರಿದೆ, ಬಾಳುವಾಸೆ ಚಿಗುರಿನಲ್ಲಿ ಬಾಡಿ ಹೋಗಿದೆ. ಏನು ತಪ್ಪಿದೆ ಹೇಳಬಾರದೆ, ಸರಿಯೇನು ಮೌನವೇಕಿದು, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಆಧಾರ ನೀನೆಂದು ಲೋಕ ನಂಬಿದೆ, ಈ ಲೋಕ ನಂಬಿದೆ.
ಶಿವನಾಮ ಮಂತ್ರ ಒಂದೇ ಅಮರ ಜೀವಿಗೆ, ಪರಮೇಶ ಪ್ರಾಣ ಜ್ಯೋತಿ ಮರಳಿ ಕಾರೆಯ, ಮರಳಿ ಕಾರೆಯ, ಮರಳಿ ಕಾರೆಯ. ಪರಮೇಶ ಪರಮ ಜ್ಯೋತಿ ಮರಳಿ ಕಾರೆಯ, ಮರಳಿ ಕಾರೆಯ. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಈ ಹಾಡು ಚೆನ್ನಾಗಿದ್ದರೆ ನೀವು ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ ಅಂತ ವಿನಂತಿಸ್ಕೊಳ್ತಾ, ಇನ್ನೂ ಹಾಡುಗಳನ್ನು ಹಾಡಲು ಪ್ರೋತ್ಸಾಹಿಸಿ ಅಂತ ಹೇಳುತ್ತಾ ನನ್ನ ಈ ಒಂದು ಹಾಡನ್ನು ಮುಗಿಸುತ್ತಿದ್ದೇನೆ. ವಂದನೆಗಳು. Thank you.